ರೈತರು ಜೇನು ಸಾಕಾಣಿಕೆಯನ್ನು ಆದಾಯದ ಮೂಲವಾಗಿಸಿಕೊಳ್ಳಬಹುದು ಎಂದು ಗೋಣಿಕೊಪ್ಪ ಕಾಫಿ ಮಂಡಳಿಯ ವಿಸ್ತರಣಾ ಉಪನಿರ್ದೇಶಕಿ ಡಾಕ್ಟರ್ ಶ್ರೀದೇವಿ ಅಭಿಪ್ರಾಯಪಟ್ಟರು. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಚೆಟ್ಟಳ್ಳಿಯ ಕೇಂದ್ರೀಯ ತೋಟಗಾರಿಕಾ ಪ್ರಾಯೋಗಿಕ ಕೇಂದ್ರದಲ್ಲಿ ನಡೆದ ವೈಜ್ಞಾನಿಕ ಜೇನು ಕೃಷಿ ಸಾಕಾಣಿಕೆ ಹಾಗೂ ಜೇನುನೊಣ ನಿರ್ವಹಣೆ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಜೇನಿನ ಉತ್ಪನ್ನಗಳ ಮಾರಾಟದಿಂದ ಹೆಚ್ಚಿನ ಆದಾಯ ಪಡೆಯಬಹುದು. ಆದ್ದರಿಂದ ರೈತರು ಜೇನು ಕೃಷಿಯತ್ತ ಗಮನಹರಿಸುವಂತೆ ಸಲಹೆ ನೀಡಿದರು.
ಜಾಗದಾಗಿ ಇರೋದಕ್ಕಿಂತ ನೀವು ಬೀ ಕೀಪಿಂಗಲ್ಲಿ ಏನು ಇಟ್ಕೊಂಡಿದ್ದೀರೋ ಅದರಿಂದಾನೇ ಕಾಫಿ ಉತ್ಪಾದನೆ ಆಗೋದು ನಮಗೂ ಸಾಧ್ಯ. Without bees there is no pollination, without pollination there is no coffee production ಹೇಳ್ಬೋದು. ನೀವು ನೀವೇ ಬಾಕ್ಸಲ್ಲಿ ಇಟ್ಕೊಂಡಿರೋದ್ರ ಆಗಲಿ, ಇಲ್ಲ ಕಾಡಲ್ಲಿ ಹಾಗೆ ಬೆಳೆದ ಬರೋದು ಆಗಲಿ, ಏನೋ ಜನರಲ್ ಆಗಿ ಪಾಲಿನೇಷನ್, ಕ್ರಾಸ್ ಪಾಲಿನೇಷನ್ ರೊಬಸ್ಟಾನಲ್ಲಿ ನಡೀತಾ ಇದ್ರೂ ಹನಿಬೀದು ಕಾಂಟ್ರಿಬ್ಯೂಷನ್ ಇಲ್ಲ ಅಂದರೆ ಸತ್ ಇದು ಸಾಧ್ಯನೇ ಇಲ್ಲ. ಇಷ್ಟು ಕಾ ಇಡೀ ದೇಶದಲ್ಲಿ ಸೌತ್ ಕೊಡಗುದು ಕಾಂಟ್ರಿಬ್ಯೂಷನ್ ಇಷ್ಟು ಹೋಗ್ತಾ ಇದೆ ಅಂದರೆ it is purely because of the honey bees. ಕೂರ್ಗನ್ ಹೇಳಿದರೆ ನಮ್ಗೆ ಯಾವಾಗಲೂ ಮನಸ್ಸಲ್ಲಿ ಬರೋದು ಏನಂದರೆ ಫಸ್ಟು ಕೂರ್ಗ್ ಹನಿ, ಕೂರ್ಗ್ ಮ್ಯಾಂಡ್ರಿನ್ ಮತ್ತು ಕೂರ್ಗ್ ಕಾಫಿ, ಈ ಮೂರುಗೂ ಇಷ್ಟು.
ಕೇಂದ್ರದ ಮುಖ್ಯಸ್ಥ ಡಾಕ್ಟರ್ ರಾಜೇಂದಿರನ್ ಮಾತನಾಡಿ, ಕಿತ್ತಳೆ, ಅಣಬೆ ಜೇನು ಕೃಷಿಗೆ ಕೇಂದ್ರ ಸರ್ಕಾರ ಒತ್ತು ನೀಡಿದ್ದು, ಆ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಜೇನು ಕೃಷಿಯ ತರಬೇತಿ ನೀಡಲಾಗ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಕೃಷಿಕರಿಗೆ ಜೇನು ಪೆಟ್ಟಿಗೆ ಹಾಗೂ ವಿವಿಧ ಪರಿಕರಗಳನ್ನು ವಿತರಿಸಲಾಯಿತು. ವೇದಿಕೆಯಲ್ಲಿ ಹಣ್ಣಿನ ವಿಜ್ಞಾನಿಗಳಾದ doctor Muralidhar, doctor Nayan Deepak, doctor Rani ಉಪಸ್ಥಿತರಿದ್ದರು. ಎರಡನೇ ದಿನ ಪೊನ್ನಂಪೇಟೆಯ ಅರಣ್ಯ ಕಾಲೇಜಿನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆಂಚರೆಡ್ಡಿ ಜೇನು ಕೃಷಿ ಪ್ರಾತ್ಯಕ್ಷಿಕ ತರಬೇತಿ ನೀಡಿದರು.